ಆ, ಇಂದಿನ ಈ ಪತ್ರಿಕಾಗೋಷ್ಠಿ ಕರೆದಿರೋ ಉದ್ದೇಶ ಅಂದ್ರೆ, ನಿಮಗೆಲ್ಲ ತಿಳಿದಿರೋ ಹಾಗೆ ಎನ್ ಯು ಆಸ್ಪತ್ರೆ ಏನಿದೆ, ಕಳೆದ ಒಂದು ವರ್ಷದಿಂದ ಈ ಮಲೆನಾಡು ಭಾಗದಲ್ಲಿ ಕಿಡ್ನಿ ಕಸಿ ಅಂದ್ರೆ ಟ್ರಾನ್ಸ್ಪ್ಲಾಂಟ್ ಚಿಕಿತ್ಸೆಯನ್ನ ನಡೆಸ್ತಾ ಬಂದಿದ್ದೇವೆ. ಇಲ್ಲಿವರೆಗೂ ನಾವು ಹದಿನೈದು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಗಳನ್ನ ಮಾಡಿದ್ದೇವೆ. ಇಲ್ಲಿ ಲಾಸ್ಟ್ ಟ್ರಾನ್ಸ್ಪ್ಲಾಂಟ್ ಏನಿದೆ, ಇದರ ವಿಶೇಷತೆ ಏನಂದ್ರೆ, ನಾವು ಇಲ್ಲಿವರೆಗೂ ಏನು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅನ್ನು ಮಾಡಿದ್ವಿ, ಅದೆಲ್ಲ ಸೇಮ್ ಬ್ಲಡ್ ಗ್ರೂಪ್, ಅಂದ್ರೆ ಒಂದೇ ರಕ್ತ ಗುಂಪಿನ ಪೇಷಂಟ್ಸ್ ಆಗಿದ್ರು. ಅಂದ್ರೆ ದಾನಿಯು ಕೂಡ ಒಂದ್ ಸೇಮು, ಹಾಗೆ ರಿಸಿಪಿಯೆಂಟ್ ಅಂದ್ರೆ ಯಾರು ಕಿಡ್ನಿ ಹಾಕ್ಸ್ಕೋತಾರ ಅವರು ಕೂಡ ಒಂದೇ ರಕ್ತದ ಗುಂಪದ ಆಗಿದ್ರು. ಇದನ್ನ ಮೀರಿ ಯೂಶಲಿ ಏನಾಗುತ್ತೆ, ರಕ್ತ ಗುಂಪು ಮ್ಯಾಚ್ ಆಗದೆ ಇದ್ದಾಗ ಹೇಗೆ ನಾವು ರಕ್ತ ಹಾಕುವಾಗ ಕೂಡ ಸೇಮ್ ಬ್ಲಡ್ ಗ್ರೂಪ್ ಅನ್ನ ನೋಡ್ತೀವೋ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಅಲ್ಲೂ ಸೇಮ್ ಬ್ಲಡ್ ಗ್ರೂಪ್ ಇದ್ರೆ ಟ್ರಾನ್ಸ್ಪ್ಲಾಂಟ್ ಅನ್ನ ಈಸಿಯಾಗಿ ಮಾಡ್ಬೋದು ಅಂತ ಆ, ಇರುತ್ತೆ. ಆದ್ರೆ ರಕ್ತ ಗುಂಪ ಮ್ಯಾಚ್ ಇಲ್ಲದೆ ಇದ್ರೂ ಕೂಡ ಕೆಲವೊಮ್ಮೆ ನಾವು ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡಬಹುದು. ಈ ರೀತಿಯಾದ ಟ್ರಾನ್ಸ್ಪ್ಲಾಂಟ್ ಅನ್ನ ನಾವು ಕಳೆದ ಏಪ್ರಿಲ್ ತಿಂಗಳಲ್ಲಿ, ಸಾರಿ, ಜೂನ್ ತಿಂಗಳಲ್ಲಿ ಮಾಡಿದ್ದೇವೆ. ಆ, ಜುಲೈ ಫೋರ್ತ್ ಫೋರ್ತಿಗೆ ಮಾಡಿದ್ದೇವೆ, ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡಿದ್ದೇವೆ. ಇದರಲ್ಲಿ ಏನಾಯ್ತು, ಅವ್ರ ಅಜ್ಜಿ ಕಿಡ್ನಿ ಟ್ರಾ ಕೊಡಕ್ಕೆ ಮುಂದಾದ್ರು. ಅವರ ಮೊಮ್ಮಗಳೇನಿದೆ ಇಪ್ಪತ್ತೊಂದು ವರ್ಷದವರು, ಅವ್ರು ಕಳೆದ ಒಂದು ವರ್ಷದಿಂದ ಕಿಡ್ನಿ ಕಾಯಿಲೆಯಿಂದ ಬಳಲ್ತಾ ಇದ್ರು. ಹೀಗೆ ಡಯಾಲಿಸಿಸ್ ಶುರುವಾಗಿ ಲಾಸ್ಟ್ ಐದಾರು ತಿಂಗಳಿಂದ ಡಯಾಲಿಸಿಸ್ ಮಾಡುವಾಗ ಅವರಲ್ಲಿ ಅದೇ ಮ್ಯಾಚಿಂಗ್ ಯಾರೂ ಸಿಗ್ತಾ ಇರಲಿಲ್ಲ. ಸೊ ಅವ್ರ ಅಜ್ಜಿ ಸಿಕ್ಸ್ಟಿ ಫೈವ್ ಇಯರ್ಸ್ ಆದ್ರೂ ಕೂಡ ಅವರ ಆರೋಗ್ಯಯುತವಾಗಿದ್ರು, ಅವರ ಕಿಡ್ನಿಗಳು ಸಹ ಚೆನ್ನಾಗಿ ಕೆಲಸ ಮಾಡ್ತಾ ಇತ್ತು. ಒಂದೇ ಒಂದು ತೊಡಕೇನಿತ್ತಂದ್ರೆ ಅವ್ರದ ರಕ್ತದ ಗುಂಪು ಮ್ಯಾಚ್ ಆಗ್ತಿರ್ಲಿಲ್ಲ. ಇದರಿಂದ ನಾವೇನ್ ಮಾಡಿದ್ವಿ, ಏನು ಹೊಸ ತಂತ್ರಜ್ಞಾನ ಏನ್ ಬರ್ತದೆ, ಇಮ್ಯುನೋ ಅಡ್ಸಾರ್ಪ್ಷನ್ ಅಂತ ಏನ್ ಹೇಳ್ತಾರೆ, ಅದ್ರಲ್ಲಿ ಏನ್ ಮಾಡ್ತಾರೆ, ಸ್ಪೆಷಲ್ ಒಂದು ಫಿಲ್ಟರ್ ಅನ್ನ ಯೂಸ್ ಮಾಡಿ ಅವರ ದೇಹದಲ್ಲಿ, ಅಂದ್ರೆ ಯಾರು ರಿಸಿಪಿಯೆಂಟ್ ಇದ್ದಾರೋ, ಯಾರು ಕಿಡ್ನಿ ಹಾಕ್ಸ್ಕೊಳ್ತಾ ಇದ್ದಾರೋ, ಒಂದು ಅವರ ರಕ್ತ ಗುಂಪು, ಯಾರು ದಾನಿಯ ಆ, ರಕ್ತ ಗುಂಪು ಇದರಲ್ಲಿ ಬಿ ಆಗಿತ್ತು, ಹಾಗೆ ಹಾಕ್ಸ್ಕೊಳ್ಳೋರ ರಕ್ತ ಗುಂಪು ಎ ಆಗಿತ್ತು. ಸೊ ಯೂಶಲಿ ನಮ್ಮ ದೇಹದಲ್ಲಿ ಹೇಗಿರುತ್ತೆ ಅಂದ್ರೆ, ನಮ್ಮ ಬ್ಲಡ್ ಗ್ರೂಪ್ ಎ ಇದ್ರೆ ನಾವು ಬೇರೆ ಬಿ ವಿರುದ್ಧ ಅಥವಾ ಆಂಟಿ ಬಿ ಟೈಟರ್ಸ್ ಅಂತ ಇರುತ್ತೆ, ಆಂಟಿ ಬಿ ಅಂತ ಇರುತ್ತೆ, ಇಮ್ಯುನೋ ಆಂಟಿಬಾಡೀಸ್ ಅಂತ ಇರುತ್ತೆ. ಈ ಆಂಟಿಬಾಡೀಸ್ಗಳನ್ನ ಮುಂಚೆ ತೆಗಿಬೇಕು ಟ್ರಾನ್ಸ್ಪ್ಲಾಂಟ್ ಮಾಡೋ ಮುಂಚೆ. ಸೊ ಈ ಟ್ರಾನ್ಸ್ಪ್ಲಾಂಟ್ ಅಲ್ಲಿ ವಿಶೇಷತೆ ಏನಂದ್ರೆ, ನಾವು ಯೂಶಲಿ ಟ್ರಾನ್ಸ್ಪ್ಲಾಂಟ್ ಮಾಡುವಾಗ ಟ್ರಾನ್ಸ್ಪ್ಲಾಂಟಿನ ಮುಂಚೆ ಒಂದಿನ ಮುಂಚೆ ಎಲ್ಲ ಆಪರೇಷನ್ ಔಷಧಿಗಳನ್ನಾಗ್ಲಿ ಎಲ್ಲ ಶುರು ಮಾಡ್ತೇವೆ. ಇಲ್ಲಿ ಏನ್ ಮಾಡ್ತೇವೆ, ಒಂದು ತಿಂಗಳ ಮುಂಚೆನೆ ಔಷಧಿಗಳನ್ನ ಶುರು ಮಾಡಿ ಒಂದು ವಾರದ ಮುಂಚೆ ನಾವು ಈ anti B tight anti B antibodies ಏನಿದೆ ಅದನ್ನ ಫಿಲ್ಟರ್ ಮುಖಾಂತರ ತೆಗೆದ್ಬಿಟ್ಟು, ಹಾಗೆ ಮುಂಚೆ ಒಂದ್ ದಿವಸ ಕೂಡ ಆ ಆಂಟಿಬಾಡೀಸ್ ಅನ್ನ ತೆಗೆದು ನೆಕ್ಸ್ಟ್ ಮರು ದಿವಸ ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡ್ಬೇಕಾಗುತ್ತೆ. ಸೊ ಇದರಲ್ಲಿ ಬಹಳಷ್ಟು ಪ್ಲಾನಿಂಗ್ ಬೇಕಾಗುತ್ತೆ. ಅಂದ್ರೆ ಅದೇ ದಿನ ಆಂಟಿ ಬಿ ಟೈಟಸ್ ಅನ್ನ ಮತ್ತೆ ಟೆಸ್ಟ್ ಮಾಡಬೇಕು, ಆಂಟಿ ಬಿ ಅದನ್ನ ಆಂಟಿಬಾಡೀಸ್ ಅನ್ನ ತೆಗಿಬೇಕು, ಅದಾದ್ಮೇಲೆ ನಾವು ಟ್ರಾನ್ಸ್ಪ್ಲಾಂಟ್ ಅನ್ನ ಮಾಡ್ಬೇಕು. ಹೀಗೆ ನಾವು ಟ್ರಾನ್ಸ್ಪ್ಲಾಂಟ್ ಮಾಡಿ ಇನ್ ಕಳೆದ ಅರೌಂಡ್ ಟ್ವೆಂಟಿ ಫೈವ್ ಡೇಸ್ ಇಂದ ಅವರು ನಾರ್ಮಲ್ ಕಿಡ್ನಿ ಇಮಿಡಿಯೇಟ್ಲಿನೇ ಅವರ ಕಿಡ್ನಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತು. ಯಾವುದೇ ತರನಾದ ತೊಂದರೆಗಳಾಗ್ಲಿಲ್ಲ. ಈಗ ಅವರು ಡಯಾಲಿಸಿಸ್ ಇಂದ ಇಮಿಡಿಯೇಟ್ಲಿ ನೆಕ್ಸ್ಟ್ ಡೇನೆ ಡಯಾಲಿಸಿಸ್ ಇಂದ ಹೊರಗೆ ಬಂದು ಈಗ ತಮ್ಮ ಆಲ್ಮೋಸ್ಟ್ ನಾರ್ಮಲ್ ಲೈಫಿಗೆ ಏನು ಅವರು ಹೊಂದ್ಕೊಂಡಿದ್ದಾರೆ. ಸೊ ಇದು ನಮ್ಮ ಅಂದ್ರೆ ಈ ಭಾಗದಲ್ಲಿ ಏನಿದೆ A B O incompatible transplant ಏನಿದೆ ಅದು ಪ್ರಪ್ರಥಮವಾಗಿ ಅಂದ್ರೆ ಈ ನಾಲ್ಕು ಜಿಲ್ಲೆಗಳಲ್ಲಿ ಏನಿದೆ ನಮ್ಮ ಮಲೆನಾಡು ಭಾಗದ ಜಿಲ್ಲೆಗಳಲ್ಲಿ first A B O incompatible transplant ಅನ್ನ ನಾವು ಮಾಡಿದ್ದೇವೆ, ಸಕ್ಸಸ್ಫುಲಿ ಮಾಡಿದ್ದೇವೆ. A B O incompatible transplants ಬೇರೆ ಕಡೆನೂ ಆಗ್ತದೆ. ಸೊ ಈಗ ರಕ್ತದ ಗುಂಪು ಮ್ಯಾಚ್ ಇಲ್ಲ ಅಂದ್ರೆ ಎರಡು ಆಯ್ಕೆಗಳಿರುತ್ತೆ. ಒಂದು ಸ್ವಾಪ್ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೇವೆ. ಸ್ವಾಪ್ ಅಂದ್ರೆ ಸೇ ಒಬ್ರದ್ದು ಎ ಬಿ ಇದೆ, ದಾನಿಯದು ಎ ಇದೆ, ಇನ್ನೊಬ್ರದ್ದು ಬಿ ಇದೆ, ಇನ್ನೊಬ್ರದ್ದು ಉಲ್ಟಾ ಇದೆ, ಯಾರೋ ಬೇರೆ ಪೇರ್ದು ಅವ್ರದ್ದು ಬಿ ಇದೆ ಎ ಇದೆ. ಸೊ ಅವ್ರನ್ನ ನಾವು ಏನ್ ಮಾಡ್ಬೋದು, ನಿಮ್ಮ ದಾನಿಯಿಂದ ಈ ಆ, ರೋಗಿಗೆ ಕಿಡ್ನಿ ಕೊಡಿ ಅಂತ ಹೇಳ್ಬೋದು, ಈ ರೋಗಿಯ ಏನು ಡೋನರ್ ಇದ್ದಾರೆ ಅವರಿಗೆ ಕೊಡಿ ಅಂತ ಹೇಳ್ಬೋದು. ಸ್ವಾಪ್ ಎಕ್ಸ್ಚೇಂಜ್ ಮಾಡ್ಬೋದು ಕಿಡ್ನಿನ, ಇದು ಮಾಡಬಹುದು. ಅಥವಾ ಬ್ಲಡ್ ಗ್ರೂಪ್ ಮ್ಯಾಚ್ ಆಗದೇನೆ ಮಾಡಬಹುದು. ಈ ಸ್ವಾಪ್ ಮಾಡೋದ್ರಲ್ಲಿ ಅಂದ್ರೆ ವೇಟಿಂಗ್ ಇರುತ್ತೆ, ಅಂದ್ರೆ ಆ ತರ ಮುಂದೆ ಬರ್ಬೇಕು, ನಾವು ಒಪ್ಕೋಬೇಕು, ಏಜ್ ಮ್ಯಾಚ್ ಆಗ್ಬೇಕು, ಅವರಿಗೆ ಫ್ಯಾಮಿಲಿಗಳಿಗೆ ಮ್ಯಾಚ್ ಆಗ್ಬೇಕು, ಓಕೆ ನಾವು ಅವ್ರ ಕಿಡ್ನಿನ ಹಾಕ್ಸ್ಕೊಳ್ಳೋಕೆ ರೆಡಿ ಇರಬೇಕು, ಇವು ಕೂಡ ಮಾಡಬಹುದು. ಅಥವಾ ಈ ತರ ಎ ಬಿ ಎನ್ ಕಾಂಪಟೇಬಲ್ ಏನಿದೆ ಇದನ್ನು ಕೂಡ ಮಾಡಬಹುದು. ಸೊ ಏಜ್ ಫ್ಯಾಕ್ಟರ್ ಏನಿರುತ್ತೆ, ಆಲ್ವೇಸ್ ನಾವು ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ದಾನಿಯಿಂದ ರೋಗಿನ ಅರೌಂಡ್ ಸಿಕ್ಸ್ಟಿ ಫೈವ್ ಕಿಂತ ಕಡಿಮೆ ಅಂತ ನೋಡ್ತೇವೆ. But age is just a number. ಯಾವುದೇ ಇದು ಆಗ್ಲಿ ನಾವು ಏನು ಓಕೆ ಸೆವೆಂಟಿ ಇಯರ್ ಇದೆ ಅವ್ರ ಏಜ್.